So minimum salary in Dubai. ನಾನು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ಸ್ಯಾಲ್ರೀಸ್ ಇನ್ ದುಬೈ ಅಂತ ಒಂದು ಮಾಡಿದ್ದೆ, ಆಮೇಲೆ ಡಾರ್ಕ್ ಸೈಡ್ ಆಫ್ ದುಬೈ ಅಂತ ಮಾಡಿದ್ದೆ. ಇದು minimum salary in Dubai. Minimum ಒಬ್ಬ ಯಾರೇ ಯಾವುದೇ ಫೀಲ್ಡಲ್ಲಿ ಇರಲಿ, ಒಬ್ಬ ಕೆಲ್ಸಕ್ಕೆ ಬಂದಂದ್ರೆ ಇಲ್ಲಿ ಸ್ಯಾಲ್ರಿ ಎಷ್ಟು ಸಿಗ್ತೈತಿ, ಆ್ಯಸ್ ಪರ್ the ಲಾ ಎಷ್ಟು ಸಿಗಬೇಕು ಅನ್ನೋದನ್ನ ಈ ವಿಡಿಯೋದಾಗ ನೋಡೋಣಂತ. ಸೊ ಫಸ್ಟ್ ನೋಡ್ರಿ, ದುಬೈದಾಗ ಯಾವುದೇ ರೀತಿಯಾದಂತಹ ಉಲ್ಲೇಖ ಇಲ್ಲ, ಕಾನೂನು ಇಲ್ಲ, ಅಥವಾ ಯಾವುದೇ ರೀತಿಯಾದಂತಹ ಲಾ ಇಲ್ಲ. ನೀವು ಒಬ್ಬ ಎಂಪ್ಲಾಯಿಗೆ ಇಷ್ಟೇ ಸ್ಯಾಲ್ರಿ ಕೊಡಬೇಕು ಮಿನಿಮಮ್, ಇದ್ರ ಇಷ್ಟಂದ್ರೆ ಕೊಡಲೇಬೇಕಿಲ್ಲ ಅಂದ್ರೆ ನೀವು ಕೆಲ್ಸಕ್ಕೆ ಇಟ್ಕೋಬಾರ್ದು ಅನ್ನುವಂತಹ ಯಾವುದೇ ಒಂದು ನಿಯಮನೂ ದುಬೈ ಸರ್ಕಾರದಲ್ಲಿ ಇಲ್ಲ. ಎಂಪ್ಲಾಯರ್ ಅಂದ್ರೆ ಕೆಲಸ ಕೊಡವ ಅವನಿಗೆ ಮನ್ಸಿಗೆ ಬಂದಷ್ಟು ಸ್ಯಾಲ್ರಿ ಕೊಡ್ಬೋದು ತಮ್ಮ ಕೆಲಸಗಾರನ. ಇದು ಹವಾಲಾ ಸಿಸ್ಟಮ್ ಐತಿ. ಹೆಂಗಂದ್ರೆ ನಿನಗೀಗ ಒಬ್ಬನಿಗೆ ಕೆಲ್ ಒಬ್ಬನಿಗೆ ಕೆಲ್ಸಕ್ಕೆ ಇಟ್ಕೋಬೇಕು, ನಿನ್ನ ಇಷ್ಟ, ನೀ ಯಾರ ದೇಶದಿಂದ ಆದ್ರೂ ಕರ್ಕೊಂಬ, ಎಲ್ಲಿದಾರ ಕರ್ಕೊಂಬ, ಕೆಲ್ಸಕ್ಕೆ ಇಟ್ಕೋ. ಅವನಿಗೆ ಇರಾಕ ಊಟಕ್ಕೆ ಸಫಿಷಿಯೆಂಟ್ ಆಗುವಷ್ಟು ರೊಕ್ಕ ಕೊಟ್ರೆ ಸಾಕು. ಇದು ಸರ್ಕಾರ ಹೇಳುವಂಥದ್ದು. ಇಲ್ಲಿ ಆ್ಯಕ್ಚುಲಿ ಏನು ಮಾಡ್ತಾರ, ಇಲ್ಲಿ ಕಂಪ್ನಿಗಳು ಎಲ್ಲಿ ಹೋದಾವ ಅಂದ್ರೆ ಆಲ್ಮೋಸ್ಟ್ ಲೈಕ್ ಬೇರೆ ಬೇರೆ ಕಂಟ್ರಿದ ಕಂಪ್ನಿಗಳು ಅದಾವಲ್ಲ ಇಲ್ಲಿ. ಇವೇನು ಯು ಎ ಇ ಕಂಪ್ನಿಗಳೇನಿಲ್ಲ ಇಲ್ಲಿ ಜಾಸ್ತಿ, ಎಲ್ಲ ಲೈಕ್ ಫೈನಾನ್ಸಿಯಲ್ ಹಬ್ ಇದು, ಆಮೇಲೆ ಟೂರಿಸಮ್ ಇದು, ಟೂರಿಸ್ಟ್ ಹಬ್, ಬೇರೆ ಬೇರೆ ಕಂಟ್ರಿಯಿಂದ ಬಂದಿರುವಂಥ ಕಂಪ್ನಿಗಳು. ಇವರಿಗೆ ಗೊತ್ತಿರ್ತೈತಿ. ಫಾರ್ ಎಕ್ಸಾಂಪಲ್ ಇಂಡಿಯನ್ ಕಂಪ್ನಿ, ಇಂಡಿಯಾದಾಗ ಒಂದು ಕೆಲಸ ಮಾಡುವಂಥ ಕಂಪ್ನಿ ಯಾವುದು, ಈ ಗ್ಲಾಸ್ಗಳು ಒರೆಸ್ತಾರಲ್ಲ ಅದ್ರದ್ದೊಂದು ಕಂಪ್ನಿ, ಲೇಬರ್ ಕಂಪ್ನಿ ಇದು ಆ್ಯಕ್ಚುಲಿ. ಸೊ ಇಂಥಲ್ಲಿ ಅವ ಕೆಲಸ ತೊಗೋಬೇಕಾಗಿರ್ತೈತಿ ಎಂಪ್ಲಾಯಿಗಳಿಗೆ. ಅವ ಎಂಥವ್ರನ್ನ ತೊಗೋತಾನ, ಅಗ್ದೀ ಕಡಿಮೆ ಸ್ಯಾಲ್ರಿ ಕೊಟ್ರು ಅವ್ರು ಕೆಲಸ ಮಾಡ್ಬೇಕು ಅಂಥವ್ರನ್ನ ತಗೋತಾನ. ಅಂಥವ್ರು ಯಾರು ಇರ್ತಾರ, ಹುಡುಕ್ತಾನ ಅವ, ಬಕರಗಳು ಎಲ್ಲಿ ಸಿಗ್ತಾರ ಅಂತೇಳಿ. ಫಸ್ಟ್ ಹುಡ್ಕೋದು ಬಾಂಗ್ಲಾದೇಶ, ನೇಪಾಳ, ಫಿಲಿಪೀನ್ಸು, ಆಮೇಲೆ ಈ ಕಡೆ ಪಾಕಿಸ್ತಾನ, ಇಂಥವ್ರನ್ನೆಲ್ಲ. ಇಂಥ ಕಂಟ್ರಿ ಒಳಗೆ ಏನು ತಿನ್ನಕ್ಕೂ ಗತಿ ಇಲ್ಲ ಅನ್ನುವಂತಹ ಏನಂತಾರೆ ದೇಶಗಳಿಂದ ಕೆಲಸಗಾರನ ಹುಡ್ಕೊಂಬರ್ತಾರೆ, ತೊಗೊಂಬರ್ತಾರೆ, ಇಲ್ಲಿ ಕೆಲ್ಸಕ್ಕೆ ಹಚ್ತಾರೆ. ಎರಡು ವರ್ಷ ಇಲ್ಲಿ ಒಂದು ವೀಸಾ ಕೊಟ್ರಂದ್ರೆ ಎರಡು ವರ್ಷ ಮಿನಿಮಮ್ ಇಲ್ಲಿ ಕೆಲಸ ಮಾಡ್ಬೇಕು. ಅವ ಎಷ್ಟು ಸ್ಯಾಲ್ರಿ ಕೊಟ್ರು ನಾವು ಮಾಡಲೇಬೇಕು. ಇವ್ರನ್ನ ಟ್ರ್ಯಾಪ್ ಮಾಡಿ ಕರ್ಕೊಂಬರ್ತಾರೆ. ಸೀದಾ ಸೀದಾ ಹೇಳಿ ಕರ್ಕೊಂಬರಲ್ಲ. ಸೀದಾ ಹೇಳಿದ್ರೆ ಅವನು ಇಲ್ಲಿಗೆ ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂದ್ರೆ ಇಲ್ಲಿ ವೆದರ್ ಭಾಳ ಖರಾಬ್ ಇರ್ತೈತಿ, ಟೆಂಪ್ರೇಚರ್ ಹೀಟ್ ಇರ್ತೈತಿ, ಆಮೇಲೆ ಸ್ಯಾಲ್ರಿ ಭಾಳ ಅಂದ್ರೆ ಭಾಳ ಕಡಿಮೆ ಇರ್ತೈತಿ ಕಂಪೇರ್ ಟು ಇಂಡಿಯಾ. ಬಟ್ ಪಾಕಿಸ್ತಾನಿಗೆ ಕಂಪೇರ್ ಮಾಡಿದ್ರೆ ಲೈಕ್ ಡಬಲ್ ಇರ್ತೈತಿ. ಅವ್ರ ಕಂಟ್ರಿಗಿಂತಲೂ ಡಬಲ್ ಸ್ಯಾಲ್ರಿ ಸಿಗತೈತೆ ಅಂದ್ರೆ ಅವ್ರು ಬರ್ತಾರೆ ಖುಷಿ ಖುಷಿಯಿಂದ. ಈಗ ಇಂಡಿಯಾದಾಗೂ ಅಷ್ಟೇ, ಇಂಡಿಯಾದಾಗ ಎಂಟು ಸಾವಿರ ದುಡಿಯವ ಇಲ್ಲಿ ಹದಿನಾರು ಸಾವಿರ ದುಡಿತೀಯಪ್ಪ ಬಾರಪ್ಪ, ನಿನಗೆ ಒಳ್ಳೆ ಸ್ಯಾಲ್ರಿ ಕೊಡಿಸ್ತೀವಿ, ಒಳ್ಳೆ ಲಕ್ಸುರಿ ಲೈಫ್ ಇರ್ತೈತಿ ಅಂತೇಳಿ ಹವಾ ಹಾಕಿ ಕರ್ಕೊಂಬಂದ್ರೆ ಬರ್ತಾನವ. ರಿಯಾಲಿಟಿ ಗೊತ್ತಾದ್ಮ್ಯಾಗ ಎರಡನೇ ವರ್ಷಕ್ಕೆ ಓಡ್ ಹೋಗ್ತಾನೆ, ಆ ಮಾತು ಬೇರೆ. ಒಟ್ಟು ಬರ್ತಾನೆ ಫಸ್ಟಿಗೆ, ಟ್ರ್ಯಾಪ್ನಾಗ ಸಿಕ್ಕಾಕೋತಾನೆ. ಸೊ ಈ ಥರ ಹೇಳಿ ಕರ್ಕೊಂಬಂದು ಕೆಲಸ ಮಾಡಿಸ್ತಾರೆ ಇಲ್ಲಿ ಜಾಸ್ತಿ ಜನಕ್ಕೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದ ಮಿನಿಮಮ್ ಸ್ಯಾಲ್ರಿ ವೇಜ್ ಇಲ್ಲ. ಇದ್ರ ಬಗ್ಗೆ ಸರ್ಕಾರನೂ ತಲೆ ಕೆಡ್ಸ್ಕೊಳತ್ತಿಲ್ಲ, ಯಾಕಂದ್ರೆ ಅದು ಎಂಪ್ಲಾಯರ್ಗೆ ಎಂಪ್ಲಾಯಿಗೆ ಬಿಟ್ಟಿದ್ದು.
ಓಕೆ, ಇದು ಆಯಿತು ಲೇಬರ್ಸ್ಗಳದು. ಅಟ್ಲೀಸ್ಟ್ ಒಬ್ಬ ಗ್ರ್ಯಾಜುಯೇಟ್ ಎಜುಕೇಟೆಡ್ ಇರ್ತಾನಲ್ಲ, ಅವನಿಗಾರ ಎಷ್ಟು ಸ್ಯಾಲ್ರಿ ಇರ್ತೈತಿ ಅಂತ ನೀವು ಕೇಳ್ಬೋದು. ಅಂಥವ್ರಿಗೆ ಅದನ್ನು ಮಿನಿಮಮ್ ಇಷ್ಟು ಇರ್ಬೇಕಂತಲ್ಲ. For example M B A ಮಾಡಿರ್ತಾರೆ, ಬಿ ಬಿ ಎ ಮಾಡಿರ್ತಾರೆ, ಅಂಥವ್ರು ಇಲ್ಲಿ ಬಂದು ಕ್ರೆಡಿಟ್ ಕಾರ್ಡ್ ಸೇಲ್ ಮಾಡ್ಕೊತ ನಿಂತಿರ್ತಾರೆ ಮಾಲ್ನಾಗ. ಅವ್ರ ಸ್ಯಾಲ್ರಿ ಕೇಳಿದ್ರೆ ಒಂದೂವರೆ ಸಾವಿರ, ಎರಡು ಸಾವಿರ ಇರ್ತೈತಿ. ಅಂದರೆ ಎಷ್ಟು? ಇಂಡಿಯನ್ದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಇರ್ತೈತಿ. ಅದ್ರಾಗ ಊಟದೊಂದು ಐದು ಆರು ಸಾವಿರ ರೂಪಾಯಿ ತೆಗಿತಾರೆ. ಹತ್ತತ್ರ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಅವ್ರು ಮ್ಯಾಕ್ಸ್ ಟು ಮ್ಯಾಕ್ಸ್ ಉಳಿಸಿದ್ರು ಅಷ್ಟು ಉಳಿಸ್ತಾರೆ. ಮೂವತ್ತೈದರ ತನಕ ಉಳಿಸ್ತಿರ್ಬೋದು ನನ್ನ ಪ್ರಕಾರ. ಇದು ರಿಯಾಲಿಟಿ, ಇಷ್ಟು ಉಳಿಸ್ತಾರೆ. ಸೊ ಹಂಗೆ ನೋಡಿದ್ರೆ ಮಿನಿಮಮ್ ಲೈಕ್ ಎಜುಕೇಟೆಡ್ ಗ್ರ್ಯಾಜುಯೇಟ್ ಕಷ್ಟಪಟ್ಟು ಏನೇ ಆದರೂ ಬೇರೆ ಯಾವ ಕೆಲಸ ಸಿಕ್ಕರು ಮಾಡ್ತೀನಿ ಅನ್ನುವಂಥ ಇದ್ರೂ ಒಂದು ತರ್ಟಿಯಿಂದ forty thousand max to max ಇಲ್ಲಿ ಅವ ಖರ್ಚು ಎಲ್ಲ ತೆಗೆದು ಉಳಿಸ್ಬೋದು. ಇದು ಮಿನಿಮಮ್ ಸ್ಯಾಲ್ರಿ ಅಂತ ಕನ್ಸಿಡರ್ ಮಾಡ್ಕೋಬೋದು ನೀವು. ಸೊ ಇದು ಆಗಿತ್ತು ಮಿನಿಮಮ್ ಸ್ಯಾಲ್ರಿ ಬಗ್ಗೆ. ಏನಪ್ಪ ಫುಲ್ ಬರೀ ನೆಗೆಟಿವ್ ಹೇಳಾಗತ್ತಲ್ಲ ಅನ್ಕೋಬೇಡ್ರಿ. ಲೈಕ್ ಎಕ್ಸ್ಪೀರಿಯನ್ಸ್ ಇರುವಂಥವ್ರು ಇಲ್ಲಿ ಇಂಡಿಯನ್ಸ್ ಭಾಳ ಅದಾರ. ಎಕ್ಸ್ಪೀರಿಯನ್ಸ್ ಇರುವಂತಹ ಒಳ್ಳೆ ಟಾಪ್ ಸ್ಯಾಲ್ರಿ ತೊಗೊಳ್ಳುವಂಥ ಲೈಕ್ ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ದಿರಮ್ಸ್, ಲೈಕ್ ಮೂರು ಲಕ್ಷ ನಾಲ್ಕು ಲಕ್ಷ ಸ್ಯಾಲ್ರಿ ತೊಗೊಳ್ಳುವಂಥವ್ರು ಭಾಳಷ್ಟು ಜನ ಅದಾರ. ನೀವು ಆ ಕೆಟಗರಿದಾಗ ಬರ್ತಿರೋ ಅಥವಾ ಈ ಕೆಟಗರಿದಾಗ ಬರ್ತಿರೋ ಅದು ನಿಮಗೆ ಬಿಟ್ಟಿದ್ದು. ನೀವು ಎಲ್ಲಿ ಬರ್ತೀರಂತ, ಯಾವ ಕೆಟಗರಿದಾಗ ಬರ್ತೀರ ಅನ್ನೋದನ್ನ ಡಿಸೈಡ್ ಮಾಡ್ಕೊರಿ. ಆಮೇಲೆ ಇಲ್ಲಿಗೆ ಬರಬೇಕೋ ಬೇಡವಾ ಅನ್ನೋದು ನಿಮಗೆ ಬಿಟ್ಟಿರೋದು. ನೀವೇನಾದರೂ ನನಗೆ ಪರ್ಸ್ನಲಾಗಿ ಮಾತಾಡಬೇಕು, ನಿಮ್ಮದು ಏನಾದ್ರು ಡೌಟ್ಸ್ ಇದ್ದು ಅಂದ್ರೆ, ನಿಮ್ಮ ಪರ್ಸ್ನಲ್ ಕ್ವಶನ್ಸ್ ಇದ್ದು ಅಂದ್ರೆ, ದುಬೈ ರಿಲೇಟೆಡ್ ಅದು job related, you can talk to me directly. ಡಿಸ್ಕ್ರಿಪ್ಷನ್ದಾಗ ಒಂದು ಲಿಂಕ್ ಐತಿ ಟಾಪ್ ಮೆಟ್ದು. ಅದು ನನ್ನ ಟೈಮಿಗೆ ವ್ಯಾಲ್ಯೂ ಕೊಡ್ಬೇಕಂತೇಳಿ ನಾನು ಒಂದು ಸಣ್ಣ ಮಿನಿಮಮ್ ಅಮೌಂಟ್ ಏನು ಇಟ್ಟಿರ್ತೀನಿ. ಅಲ್ಲಿ ನೀವು ನನ್ನ ಫ್ರೀ ಟೈಮ್ನ ಸ್ಲಾಟ್ನ ಬುಕ್ ಬುಕ್ ಮಾಡಿ ಮಾತಾಡ್ಬೋದು. ಸೊ ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣಂತ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.